ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my mummy channel Parvati Kannada vlog. ಹೆಂಗದೇರಿ ಎಲ್ಲಾರು? ಆರಾಮದೇರಿ ಅಂತ ಅನ್ಕೊಂಡೇನಿ. ಎಲ್ಲಾರು ಟೀ ಕಾಫಿ ಊಟ ನಾಷ್ಟ ಎಲ್ಲ ಆಗೈತಂತ ಅನ್ಕೊಂಡೇನಿ. ಇವತ್ತು ನೋಡ್ರಿ ನಾನ್ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೇನಿ. ನಮ್ ನಂದ ಅರ್ವಿನಿಂದ ನಮ್ಮ ಪಪ್ಪ ಅಂದ ಎಲ್ಲಾದು ಹಾಲಿಡೇ ಐತಿ. ಯಾಕಂದ್ರ government holiday October second Gandhi Jayanti ಇದೆ ಅಲ್ವಾ, ಅದಕ್ಕ ಎಲ್ಲಾ ಸ್ಕೂಲ್ನು ಹಾಲಿಡೇ. ಇವತ್ತು ನಮ್ದು ಸ್ಪೆಷಲ್ ಡೇ, ಯಾಕಂದ್ರ ನಮ್ಮ ಮಮ್ಮಿ
ಇವತ್ ಮಸ್ತ್ ಮಜಾ ಮಾಡೋದೈತಿ. ಹ್ಮ್
ಮತ್ತ ಹೊರಗುನು ಹೊಂಟೇವಿ ಫ್ರೆಂಡ್ಸ್. ನಾವ್ ಎಲ್ಲಿ ಹೊಂಟೇವಂತ್ರ ನೀವು ಗೆಸ್ ಮಾಡ್ರಿ, ಮತ್ತ ನಾವು ನಿಮಗ್ ತೋರಿಸ್ತೇವಿ ಇವತ್ತ. ಮತ್ತ ಇವತ್ ನಮ್ಮ ಮಮ್ಮಿ ನಮ್ ನಮಗ ನಿನ್ನೆನು ನಮ್ದ ಸ್ಪೆಷಲ್ ಇತ್ತು, ಇವತ್ತುನು ನಮ್ ಸ್ಪೆಷಲ್ ಐತಿ.
ಸ್ಪೆಷಲ್ ಸ್ಪೆಷಲ್ ಮಾಡ್ಯಾಕಂದ್ಬಿಟ್ಟೈತೆ ದಿನ ದಿನ ಇವಾಗ.
ಹೌದ್ರಿ ಫ್ರೆಂಡ್ಸ್, ಇವತ್ ನಮ್ಮ ಮಮ್ಮಿ ನಾಷ್ಟ ಏನ್ ಮಾಡಾಕತ್ತ ಅಂತ ನೋಡೋನು ಬರ್ರಿ.
ಹ್ಮ್ ಸೊ ನಿನ್ನೆ ಮಕ್ಕಳಿಗೆಲ್ಲ ಪಾರ್ಟಿ ಕೊಡ್ಸಕ್ ಹೋಗಿದ್ವಲ್ಲ ಫ್ರೆಂಡ್ಸ್, ಅಲ್ಲಿ ನೂಡಲ್ಸ್ ಕೇಳಿದ್ರು. ನೂಡಲ್ಸ್ ನೂಡಲ್ಸ್ ಅನ್ನಕತ್ರಿ, ನಾಳೆ ನೂಡಲ್ಸ್ ಮಾಡ್ತೀನಿ, ನೂಡಲ್ಸ್ ತಗೋಬೇಡ್ರಿ ಅಂತ ಹೇಳಿದೆ. ಸೊ ಹಂಗಾಗಿ ಇವ್ರಿಗೆ ಇವತ್ತು ನೂಡಲ್ಸ್ ಮಾಡ್ಕೊಡೋದೈತಿ.
ಅದ್ರ ನಿನ್ನೆ ವ್ಲಾಗ್ ಅನ್ಕರೋ ಮಸ್ತ್ ಮಜ್ಜಾ ನೋಡ್ರಿ.
ನೆಹರು ನೆಹರು ನಗರ್,
ನೆಹರು ನಗರ್ ಒಳಗ ಒಂದಲ್ಲೇ
ಆ ಇದು ಆದಿತ್ಯ ಆರ್ಕೆಟ್,
ಆದಿತ್ಯ ಆರ್ಕೇಟ್ ಒಳಗ ಅಲ್ಲೇ ನಿಮಗೆಲ್ಲಾ ತರ ಸ್ನಾಕ್ಸ್ಗಳು ಸಿಗ್ತಾವ. ಮತ್ ಜೊತೆಗೆ ರಾತ್ರಿ ಯಾರ್ಯಾರಿಗೆ ದೋಸಾ ಬೇಕಂದ್ರ ಅಲ್ಲೇ ಹೋಗ್ರಿ.
ಅಲ್ಲಿ ಊಟನು ಮಾಡ್ಕೋಬಹುದು. ದೋಸೆ ಒಂದ್ ಊಟ ಒಂದ್ ಸಿಗುತ್ತೆ ನೋಡ್ರಿ ಅಲ್ಲಿ. ಮತ್ತ ಬಾಜುಕಾನು ಮತ್ ಹೋಟೆಲ್ನು ಐತಿ, ಅದ ರೋಡ್ನ್ಯಾಗನ ಹೋಟೆಲ್ನು ಐತಿ.
ಬಾಜು ಹೋಟೆಲ್ ಐತಿ, ಹೋಟೆಲ್ ಐತ್ರಿ ಅರ್ಧ ರೋಡ್ ಒಳಗ.
ಸಿಟಿ ಸೆಂಟರ್ ಐತಿ ನೋಡ್ರಿ, ಮಸ್ತ್ ಐತಿ, ಚೆನ್ನಾಗೈತಿ. ಸೊ ಹಂಗಾಗಿ ಅಲ್ಲೇ ಕರ್ಕೊಂಡ್ ಹೋದ್ರಾಯ್ತು ಅಂತ ತಂಗಿನ ಕರ್ಕೊಂಡ್ ಹೋದೆ. ಮಸ್ತ್ ಮಜಾ ಮಾಡಿದ್ಲು.
ಅಲ್ಲೇ ಹತ್ರನ ಡಿಮಾರ್ಟುನ ಐತ್ರಿ.
ಹ್ಮ್ ಇನ್ನ ಸ್ವಲ್ಪ ಮುಂದೆ ಮತ್ತೆ ಡಿಮಾರ್ಟ್ನು ಸಿಗ್ತೈತಿ, ಚೆನ್ನಾಗೈತಿ ಒಟ್ಟ.
ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ನಾಷ್ಟ ಆಯ್ತಾ?
ಹಸ್ಬೆಂಡ್ ನೋಡ್ರಿ ಅಲ್ಲಿ ಧೂಳ ಹೊಡ್ಯಾಕತ್ತಾರ. ಇದೊಂದ್ ರೂಮ್ ಒಂದು ಧೂಳ ಹೊಡಿಯೋದು ಬಾಕಿ ಇಟ್ಕೊಂಡಿದ್ವಿ ನೋಡ್ರಿ. ಮೊನ್ನೆ ಒಂದಿನ ವ್ಲಾಗ್ ಮಾಡಿಲ್ಲ ನಾನು, ನಿನ್ನೆ ಇಲ್ಲ ಮೊನ್ನೆ. ಯಾಕಂತಂದ್ರ ರೂಮು ಮತ್ತ ಇದು ಹಾಲು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ ಎರಡೂನು, ಅದೊಂದು ಬಾಕಿ ಉಳಿಸಿದ್ವಿ.
ನನ್ ಸಂಧ್ಯಾಗ ಕಳ್ಸ್ಯಾರ,
ಸೊ ಹಸ್ಬೆಂಡ್ ಮಾಡ್ತೀನಿ ಅಂತಂದು ಬೆಳಗ್ಗೆ ಎದ್ದು ಕೂಡ್ಲೆ ಮಾಡಕಂತಾರ ನೋಡ್ರಿ. ಆ ರೂಮ್ನಾಗ ಏನಕ್ಕೇನು ಅದೊಂದ್ ಸೆಲ್ಫ್ ಅಷ್ಟೇ ಐತ್ರಿ, ಅದ್ ಬಿಟ್ಟು ಏನಿಲ್ಲ. ಮತ್ತ ಟಾಯ್ಲೆಟ್ ಬಾತ್ರೂಮ್ ಊರಿಂದ ಬಂದಾಗನ ಕ್ಲೀನ್ ಮಾಡ್ಕೊಂಡೇನಿ, ಮತ್ತೊಮ್ಮೆ ಈಗ ಕ್ಲೀನ್ ಮಾಡ್ಕೋಬೇಕು. ಸೊ ನಾಳೆ ಯಾರ ನಾಡಿದ್ದಾರ ಮಾಡ್ಕೊಂತೀನಿ, ಇವತ್ತಂತರ ಆಗಂಗಿಲ್ಲ. ಓಕೆ ಫ್ರೆಂಡ್,
ಯಾಕಂದ್ರೆ ಇವತ್ ನಾವ್ ಎಲ್ಲ ಹೊರಗ್ ಹೊಂಟೇವಿ, ಅದನ್ನ ನೀವು ಗೆಸ್ ಮಾಡ್ರಿ.
ಸೊ ಈಗ ಪಟ ಪಟ ನಾಷ್ಟ ಮಾಡ್ಕೊಂಡು ತಿಂದು ರೆಡಿಯಾಗಿ ಹೋಗ್ಬೇಕು. ಹಸ್ಬೆಂಡ್ ಹೊರಗ ಕರ್ಕೊಂಡ್ ಹೋಗ್ತಾರಂತ. ಸೊ ಬರೀ ಇವತ್ತಿನ ಡೇ ಬ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಏನ್ ಸರ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ರಿ?
ಹ್ಮ್
ಹಾ, ಕ್ಲೀನ್ ಮಾಡಕಂತ ನೋಡ್ರಿ ಇದೊಂದ್ ಸೆಲ್ಫ್.
ಇಷ್ಟು ಖರ್ಚು ನೀ ಮಾಡ.
ಮಮ್ಮಿ ಇಲ್ಲ ಇವ್ನ ಎರಡು ನಾನ್ ಮಾಡ್ತೇನೆ.
ಇದನ್ನು ನೀನ ಮಾಡ, ಈ ಸೆಲ್ಫ್ನು ಕೆಳಗಿಂದನು.
ಇವ್ ಇವ್ ನಾಲ್ಕು ಸೆಲ್ಫ್ ನಿಂದ ಬಪ್ಪ.
ಹಾ, ಯಾವ್ಯಾವ ಐಟಮ್ ಎಲ್ಲೆಲ್ಲಿ ಇಟ್ಟೈತಿ ನೋಡ್ಕೊಂಡ್ ಹೊಳ್ ಹಂಗ ಜೋಡ್ಸ. ಮತ್ತ ನಮ್ಮತ್ ನಾ ಬಂದ್ ಮತ್ ಕೈ ಹಚ್ಚೋಂಗ್ ಮಾಡ್ಬೇಡ. ಧೂಳ ಮೊದಲು ಒನ್ನಾರ್ ಬಿ ತಗೊಂಡ್ ಸಿಕ್ಕಡ್ ಹಸಿರು ಬಿತ್ತ ಹಸಿರು ಬಿ ತಗೊಂಡ್ ಒರ್ಸ್ರಿ.
ಫ್ರೆಂಡ್ಸ್, ಇವತ್ತು ಬಂದು ಅಮಾಸಿನೂ ಐತಿ. ನಾನು ಹಿಂಗ್ ನೆಲ ಒರೆಸ್ಬೇಕ. ನಮ್ಮ ಪಪ್ಪ ಕಸ ಗುಡಿಸಿದಾರು. ರಂಗೋಲಿನ ತೋರಿಸ್ಲಿಲ್ಲ.
ರಂಗೋಲಿ ನಾನು ನೋಡೇ ನೋಡ್ರಿ. ಅನ್ವಿತ ಏನೋ ಡಿಫ್ರೆಂಟ್ ಆಗಿ ಹಾಕ್ಯಾಳ ರಂಗೋಲಿ, ನೋಡೋಣ ಅಂತ ಬರ್ರಿ. ಮಸ್ತ್ ಹಾಕ್ಯಾರ ಅನ್ವಿತ, ಏನೋ ಡಿಫ್ರೆಂಟ್ ಆಗಿ ಇನ್ನೂ ಬರ್ದಿಲ್ಲ, ಗುಡ್ ಡೇ.
ಗುಡ್ ಡೇ.
ಸೊ ನೋಡ್ರಿ ಫ್ರೆಂಡ್ಸ್, ಅನ್ವಿತ ಈ ತರ ರಂಗೋಲಿ ಹಾಕ್ಯಾಳ ಇವತ್ತ. ಇಲ್ಲಿ ಒಳಗ್ ನಿಂತ ತೋರ್ಸಾಕತ್ತೀನಿ, ಹೊರಗೆ ಹೋಗಿಲ್ಲ. ಸೊ ಹೆಂಗ್ ಹಾಕ್ಯಾಳ ಅಂತಂದ್ ಹೇಳ್ರಿ.
ಎಲ್ಲಿ ಕೊಡು ಮಮ್ಮಿ, ನಾ ಹೊರಗೆ ನಿಂತ.
ಬ್ಯಾಡ ಬ್ಯಾಡ, ಸಾಕ್, ಟೈಮ್ ಆಗೈತಿ. ಇವತ್ತು ಅಮಾಸಲ್ಲಿ ಏನ್ ಸ್ವೀಟ್ ಮಾಡಂದಿ? ಸಜ್ಕ ಮಾಡಂದಿ ಸ್ವಲ್ಪ.
ಬ್ಯಾಡ, ಶೀರಾ ಮಾಡ.
ಆ
ಮಾಡು.
ಸೊ ನೋಡ್ರಿ, ಇವತ್ತು ಅಮಾಸೆ ಐತಿ, ನೆಲ ಒರೆಸಿ ಪೂಜೆ ಅದು ಆಗ್ಬೇಕು. ಗಾಡಿ ಅದು ತೊಳೆದು ನಮ್ಮ ರಾತ್ರಿ ಪೂಜೆ ಮಾಡ್ಬೇಕು.
ಏ ಒಂದು ಹಸಿರು ಇರ್ತಾವ,
ಇದನ್ನೆಲ್ಲ ಮಾಡ್ಕೊಂಡು ಯಾವಾಗ ಔಟಿಂಗ್ ಹೋಗ್ತೀವೋ ಗೊತ್ತಿಲ್ಲ.
ಒಂದು ಹಸಿರು ಇತ್ತ, ಒಂದು ಹಸಿರು.
ಹಾ.
ಒಂದ್ ಹಸಿರು ಕೊಡು, ಪಟ ಪಟ ಮಾಡ್ಕೋರಿ. ನಾ ಇಷ್ಟು ಮಾಡಿ ಸ್ನಾನ ಕೂತೀನಿ.
ಯಾ.
ಇದು ಇವತ್ತ ಅನ್ವಿತ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂದ್ಲಲ್ಲ, ಎಲ್ಲ ಒಂದ್ ಇಪ್ಪತ್ತಾರು ತನ ಟೇಪ್ ತಗೊಂಡು ಹೊಳಮೊಳ ಎಲ್ಲಿ ಟೈಮ್ ಮಾಡ್ತಾರ, ಮೊದ್ಲ ಟೈಮ್ ಆಗೈತೆ ಅಂತಂದ್ ಇದು ಮಾಡ್ದೆ.
ಹ್ಮ್
ಒಂದನ ಎರಡ ಟೇಪ್ನಾಗನ ಮುಗಿಸ್ಬಿಟ್ಲು.
ಹ್ಮ್ ಚಲೋ ಆತಿಲ್ಲ.
ಹ್ಞೂ, ಚಲೋ ಮಾಡಿದ್ಲು. ಅನ್ವಿತಾ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಅಯ್ಯೋ ಬೇಡ ಅಯ್ಯೋ ಮೊದ್ಲ ಲೇಟ್ ಆಗೈತೆ ಅಂತಂದೆ.
ಈಗ ಉದ್ದಿಡ್ತೀನಿ ನೋಡಿ, ಆಟ ಬಿಡುದು ಬೇಡ ಇವನ್ನ ಇವನ್ನ
ಯಾವನ ಯಾಕೆ?
ಅಂದ್ರೆ ಜಾಗ ಇವು ಬರತ್ತೆ ಇಲ್ಲಿ ಅರ್ಧ ಉದ್ದೈತಿ ಹಿಂಗೆ ಬೇಡ.
ಅವು ಹಾಳು ಮುಳು ಔಷಧಗಳು ಎಷ್ಟು ಹಾಕೊಂಡ ಅದಾವ, ಅವನ್ನೆಲ್ಲ ಚೆಕ್ ಮಾಡಿ ಎಲ್ಲ ಚೆಲ್ ಬಿಡು ಅವನ್ನ.
ಒಗಿತೀನಿ ಈಗ. ನಾನು ಒಗಿತೀನಿ ಇವು, ನಾನು ಒಗಿತೀನಿ.
ಹ್ಮ್ ಅಲ್ಲಿ ನೋಡು, ಇನ್ನೊಂದು ಚೀಲದಾಗ ಎಷ್ಟು ಹಾಕೊಂಡ ಅದಾವ ಆ ಚೀಲದಾಗ.
ಇವು ಒಗದ ಬಿಡೋದು.
ಏನ್ ಸುಂದರ ನಿದ್ದೆ ಆಗಿಲ್ಲ ನಿನ್ನ? ಹ್ಮ್ ನಾವು ಮಕ್ಕೋಬೇಕಿಲ್ಲ ಮತ್ತ ಹತ್ತು ಗಂಟೆ ಮತ್ತ
ಒಂಬತ್ತಕ್ಕೆ
ಇನ್ನೊಂದ್ ತಾಸು ಮಕ್ಕೋಬೇಕಿತ್ತು.
ನೋಡ್ಬಿಟ್ಟಿನ.
ಅಲ್ಲ, ಮತ್ತೆ ನಿದ್ದಿನ ಹೊಡೆದಿದ್ದ ಹೊಡೆದಿದ್ದೆ ನಿದ್ದೆ.
ಹ್ಮ್ ಈ ನಿದ್ದೆ ಮಾಸ್ ಹೊಡೆದಿದ್ದ ಹೊಡೆದಿದ್ದಾಕಿ ಊರಿಗೆ ಹೋಗೋ ಮಟ ಹೇಳೋದು ಇದ್ದ ಇರ್ತೈತಿ. ಇಲ್ಲ, ಆರಾಮ್ ರೆಸ್ಟ್ ಮಾಡಿ ಫುಲ್ ಆರಾಮಾಗಿ ಹೋಗ್ಲಿಕ್ಕಿ.
ನಾ ಇನ್ನೊಂದೇ ನಿದ್ದೆ ಕ್ಯಾನ್ವಿದು ಬಂದ್ ಎಬ್ಸಿಲ್ಲು.
ಆಕಿಗೆ ಅವರು ಸ್ಕೂಲ್ ರಜಾ ಇದ್ದಾಗ ಹಿಂಗ ಅವರು ಸ್ಕೂಲ್ ಇದ್ದ ಇರ್ತೈತಲ್ಲ.
ಹತ್ತು ಗಂಟೆ ಆಗೈತಿ, ಯಾಕೆ ಯಾಕೆ ಚಿಕ್ಕಮ್ಮ, ಇನ್ನು ಯಾವಾಗ ಹೋಗೋದು?
ಯಾವ್ದು ಹೇಳ್ತೀನ ಇಲ್ಲ ಪಪ್ಪ ಬಾ ಪಪ್ಪ ಅಂತ.
ನಮ್ನು ಹಂಗ ಮಾಡ್ತಾಳಕಿ. ರಜಾ ಇದ್ದಾಗ ನಮ್ ನಿದ್ದೆ ಮಾಡಕ ಕೊಡಂಗಿಲ್ಲ. ಇವತ್ತ ಅವ್ರದ್ದು ರಜಾ ಐತಿ, ಒಂದ್ ಸ್ವಲ್ಪ ಆರಾಮ ನಿದ್ದೆ ಮಾಡ್ಬೇಕಂತ ನಾವ್ ಅಂತೀವಿ. ರಜಾ ಇದ್ದಾಗನೇ ಎದ್ ಕುಂದಿರ್ತಾರ ದೌಡು. ಸ್ಕೂಲ್ ಇದ್ದಾಗ ನಾವ್ ಎಬ್ಬಸ್ಬೇಕು. ಉಲ್ಟಾ ಅದಾರ ಅವ್ರು. ಸ್ಕೂಲ್ ಇದ್ದಾಗ ಒಟ್ಟ ಏನಾಗಿಲ್ಲ, ಸ್ಕೂಲ್ ಇಲ್ಲಾರ್ದಾಗ ಊರ್ ಮುಂಚೆಕ್ಕೆ ಎದ್ ಕುಂದಿರ್ತಾರ.
ಹಾ ಮಿತ್ರ,
ಏನ್ ಸುಮಿತ್ರ ಇಷ್ಟ ನೀವು ನೂಡಲ್ಸ್ ಏನ್ ತಿಂದ್ಬಿಟ್ಟೇನ್ ನೀನು?
ಹ್ಞೂ ತಿಂದಿ ನಾನು.
ನೋಡ್ರಿ, ಹಾ ನಾ ಅಲ್ಲಿ ಹೊರಗೆ ಹೋಗಿನಿ, ನಮ್ಮ ಸುಮಿತ್ರ ಅರ್ಧ ಕರ ನೂಡಲ್ಸ್ ಖಾಲಿ ಮಾಡ್ಯಾಳ.
ಖಾಲಿ ಮಾಡ್ಬಿಟ್ಟಿನಿ.
ಹಲೋ,
ನೀವೇನ
ಏ ಎಷ್ಟು ಗಂಟೆಗೆ ಎದ್ದಾರ ಇವರು?
ಓ ಫೋನ್ ಹಚ್ಬಿಟ್ಟು ಊರಿಗೆ ನೋಡವ ಯಾವ ಇವ್ರನ್ನ
ಎದ್ದಾಡ ಎದ್ದಾಡ ಮಂದಿ.
ಫೋನ್ ಹಚ್ಚೆ ನಾನು ಹೇಳಾಕ ಎದ್ದಿದ್ದು.
ನೋಡ, ಹತ್ತು ಗಂಟೆಗೆ ಎದ್ದಾರ ನಿಮ್ಮ ಅಕ್ಕ ತಂಗಿ.
ಆಕಿನ ಆಕಿನ ಅಲ್ಲ, ಆಕಿನ ಮುಂದೆ ಹೋಗಿ ಹೇಳ್ತಿಲ್ಲ, ಆಕಿನ ಆಕಿನ ಅದಾವ.
ಶಾಂತವ ಆಕಿನ ಹಾಕಿದಾಳ. ಶಾಂತವ, ನೀನು ಹಾಕಿದೇನ? ಹತ್ತು ಗಂಟೆಗೆ ಹೋಗಿ
ಹೆಂಗ್ ಬರ್ತಂಗ ಹೋಗಿವಿ ದಿನ ಜಲ್ದಿ ಹೇಳ್ತೀವಿಲ್ಲ. ಇವತ್ತು ಒಂದಿನ ಇದ್ದಿದ್ದು ಅದನ್ನ ದೊಡ್ಡದ್ ಮಾಡ್ತಾನ.
ಆದ್ರೆ ದಿನ ಹತ್ತು ಗಂಟೆಗೆ ಎದ್ದಂಗದಾರ.
ದಿವಸ ಏನ್ರ ಲೇಟ್ ಆಗಿದ್ರಿ ಅಂದ್ರ ಅದ ಇದ ಟೈಮಿಂಗ್ ಅಂತ್ರ.
ಹ್ಮ್
ಹಾ ಅದ ಟೈಮಿಗೆ ಹೇಳ್ತೀವಿ ಹಂಗಾದ್ರೆ.
ಹ್ಮ್
ನಮ್ ಟಿಫಿನ್ ಕಟ್ಟರಿಗೆ ಯಾರ?
ಕುಕ್ಕರ್ ಸಾಂಗ್ ಸಾಂಗ್ ಕುಕ್ಕರ್
ನೀವ ಮಾಡ್ಕೊಂಡ್ ಹೋಗ್ರಿ. ಮತ್ ನೀ ಹೇಳಿದಿಲ್ಲ ಇನ್ನೇ ಈಗ
ಸಾಂಗ್ ಕುಕ್ಕರ್ ಎಲ್ಲೈತಿ?
ಸಣ್ಣ ಕುಕ್ಕರ್ ಅಲ್ಲೇ ಇದೆ ಮ್ಯಾಗ.
ಅಪ್ಪ, ನನ್ ಕರ್ಸು ರೈಟಿಂಗ್ ಬುಕ್ ನೋಡಿ.
ಹ್ಮ್ ಚಲೋ ಐತಲ್ರಿ.
ನನ್ನ ಹ್ಯಾಂಡ್ ರೈಟಿಂಗ್,
ಹ್ಮ್
ನನ್ನ ಹ್ಯಾಂಡ್ ರೈಟಿಂಗ್.
ನಿಮ್ಮ ಅಕ್ಕ ತಂಗಿ ಎಷ್ಟ್ ಗಂಟೆಗೆ ಎದ್ದಿರ್ತಾರ ಅನ್ನೋದು ಕೇಳ್ಕೋ ಅಂತ ಹಚ್ಚಿದ್ದೆ.
ಸೋಪ್ ಹಚ್ಚಿ ಅಲ್ಲ, ಈ ಸೋಪ್ ಹಚ್ಚಿ ಇದು ಮಾಡ್ಬೇಕಿದೆ, ಅದು ಎಣ್ಣೆ ಜಿಬಿಟ್ ಜಿಬಿಟ್ ಐತಿ.
ಅವರು ದಿನ ಎಷ್ಟು ಗಂಟೆ ಕೇಳ್ತಾರ ಅಂತ ಹೇಳಿ ಕೇಳ್ಕೊಲಿ, ಅವ್ರ ಬಾಯಿಲೆ ಬಂತಿಲ್ಲ ಅಂತ ಹೇಳಿ ಹಚ್ಚಿದ್ದೆ. ಹಲೋ, ಆರಾಮದೀವಿ, ನೀವು ಆರಾಮ್ರಿ? ಹ್ಮ್ ಹಬ್ಬ ಬರ್ತಾನ? ಹ್ಮ್ ಮಣಿ ಎಲ್ಲ ಸ್ವಚ್ಛ ಮಾಡಿದ್ರಿ?
ಏನ್ ಮಾಡಿಲ್ಲ ಅಂತ
ಈ ಸೊಪ್ಪು ಕೊಡ್ರಿಲೆ, ಮಳೆ ಹತ್ತತ್ತ. ಇನ್ನು ಮಾಡೈತನ ಅಲ್ಲಿ? ಮಾಡಿದ್ರೆ ಬಡ ಬಡ ಒಂದ್ ಮುಂಜಾನೆ ತೊಳೆದ್ ಹಾಕ್ಬಿಟ್ರೆ ಹತ್ತು ಗಂಟೆ ನೋಡ ಒಣತಾವು. ಹ್ಮ್ ಹ್ಮ್
ಏಟ್ ಮಾಡ್ಲಿ ಸಚ್ಕ?
ಮಾಡು ನೀನು
ಸ್ವಲ್ಪ ಮಾಡ್ತೀನಿ ನೋಡಿ, ಭಾಳ ಮಾಡಕ್ ಹೋಗಲ್ಲ ಸ್ವೀಟ್ ಯಾರು.
ಮಾಡು, ಸ್ವಲ್ಪ ಮಾಡು.
ಹಾ, ಬೆಲ್ಲ ಜಜ್ಜ್ ಕೊಡ ಅಂದ್ರ ಜಜ್ಜ್ ಕೊಡ, ಅಲ್ಲಿ ಮೂರ್ ನಾಲ್ಕು ದಿನ ಹೊತ್ತಾತು ಜಜ್ಜ್ ಬೆಲ್ಲಕ್ಕೆ ಹಾ, ಜಜ್ಜ್ ಡಬ್ಬಿಗೆ ಹಾಕಂತ. ಹಾ
ಸುಮಿತ್ರ, ನಿಮ್ಮ ಮಕ್ಕಳ ಕೈ ಇಲ್ಲ ಕಾಲಿಲ್ಲ.
ಓ
ಹ್ಮ್ ಜಜ್ಜ್ ಕೊಡ್ಬೇಕು ನೀನು ಬೆಲ್ಲ.
ನಿನಗೇನ್ ಕೈ ಇಲ್ಲೋನ್ ಕಾಲಿಲ್ಲೋನ್ ಹೇಳು.
ಎದ್ದು ಬಂದ ಅಡಿಗೆ ಮನಿ ಯಾರ್ದು?
ಯಾಕ ಅಂದ್ರೆ ಅಡಿಗೆ ಮನಿ ನಿಂದ ಬಿಡು.
ಸೊ ನೋಡಿ ಫ್ರೆಂಡ್ಸ್, ಈಗ ಸಜ್ಕ ಮಾಡ್ಬೇಕು. ಯಾಕಂದ್ರೆ ಸ್ವೀಟ್ ಮಾಡಿ ದೇವ್ರಿಗೆ. ತಂಗಿ ನೋಡ್ರಿ ಬಾಂಡೆ ಹಚ್ಚಿ ಮತ್ತೆ ಬಾಂಡೆ ತೆಗಕತ್ಲು. ನಾನೀಗ ಇಲ್ಲಿ ಸೊ ಅಮಾಸೆ ಎಲ್ಲ ಏನಾರು ಸ್ವೀಟ್ ಮಾಡಿ ದೇವರಿಗೆ ನೈವೇದ್ಯ ಮಾಡ್ಬೇಕು. ಸೊ ಹಂಗಾಗಿ ಸಜ್ಕ ಮಾಡಿದ್ರ ಅಂತಂದು ಬೆಲ್ಲ ಜಜ್ಕೊಂಡ್ ಮಾಡ್ಕಂತೀನಿ ನೋಡ್ರಿ. ಒಲಿ ಮೇಲೆ ನೀರ್ ಇಟ್ಟಿನಿ, ಬೆಲ್ಲ ಜಜ್ಜಿ ಹಾಕಿ ನೀರ್ ಕುದಿಯೋದ್ನ ರವಾ ಹಾಕಿ ಸಜ್ಕ ರೆಡಿ ಆಗುತ್ತಾ. ಈಗ ನೂಡಲ್ಸಿಗೂ ಒಗ್ಗರಣೆ ಹಾಕಿನಿ, ಅದು ಒಗ್ಗರಣೆ ಕುದಿಯಕಂತಂದ್ರ ನೂಡಲ್ಸ್ ಹಾಕಿ ಕುದಿಸ್ಕೊಂಡ್ಬಿಡ್ತೀನಿ, ಅದನ್ನು ನೂಡಲ್ಸ್ ರೆಡಿ ಆಗುತ್ತಾ. ಗುಂಕಲ್ ತಗೊಂಡು ಜಜ್ಬೇಕಂದ್ರ ಬಡ ಬಡ ಆಗುತ್ತೆ. ಹ್ಮ್ ಸುಮಿತ್ರ, ಏನಿದು ಸಣ್ಣ ಮಾಡಕಂತಿಯಲ್ಲ ಸುಮಿತ್ರ, ನನ್ ಕಣ್ಣಿಗೆ ಕಮ್ಮಿ ಕಾಣಕತ್ತ ಇವು ಗಮ್ ಅನ್ಸಕತ್ತಿ.
ಗಳಂ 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 ಅನ್ಸಕತ್ಬಿಟ್ಟಿನಿ. ಹಾ,
ಹಂಗೆಲ್ಲ ತಿನ್ಬಾರ್ದು, ಯಾವ ಹಸೆವು.
ಯಾಕ ನಶಾವ ತಿಂತಿ ನಾನು.
ಹಾ, ಹಂಗ ಕಾಮಿಡಿ ಮಾಡಕತ್ತೀನಿ ಫ್ರೆಂಡ್ಸ್, ಮತ್ತೆ ಏನ್ ಅನ್ಕೊಳಕ್ ಹೋಗ್ಬೇಡ್ರಿ ನಮ್ ತಂಗಿಗೆ. ಏನ್ ಮಾಡ್ಬಂದ್ ಜನ್ಮಿತ ಪಪ್ಪಾರ್ ಕ್ಲೀನ್ ಮಾಡಿ ನೋಡೋದು ಎರಡು ಮಾಡಕ್ ಅರ್ಬಿ ತೆಗೆದು ಮಡಿಸಿಡುವಾಗ ಒಂದ್ ಅರ್ಬಿ. ಸೊ ನೂಡಲ್ಸ್ ರೆಡಿ, ನೂಡಲ್ಸ್ ಸಜ್ಕ ಫುಲ್ ಚೆನ್ನಾಗಿ ಬ್ಯಾಟಿಂಗ್ ಮಾಡ.
ಹ್ಮ್ ಬ್ಯಾಟಿ ಮೊದ್ಲು ನಾನು ಉಣ್ತೀನಿ ನಾನು ಬ್ಯಾಟಿ.
ಹ್ಮ್ ಎಲ್ಲ ಒಂದ ಏಲಕ್ಕಿ ಒಂದ್ ಜಜ್ಜಿ ಹಾಕ್ಬೇಕು ಸಜ್ಕಕ್ಕ.
ಹ್ಮ್ ತುಪ್ಪ ಹಾಕು.
ತುಪ್ಪ ಏಲಕ್ಕಿ
ಹ್ಮ್
ಭಾಳ ಗಟ್ಟಿ ಮಾಡಲ್ಲ, ಸ್ವಲ್ಪ ಮಾಡ್ತೀನಿ. ಒಂದ್ ಕಡೆ ನೂಡಲ್ಸು, ಒಂದ್ ಕಡೆ ಸಜ್ಕ ಕಾಂಪಿಟೇಷನ್ ಆಗಿ ರೆಡಿ ಹಾಕಂತ ನೋಡ್ರಿ. ನಮ್ ಸುಮಿತ್ರನ ಹಂಗ ರೆಡಿ ಆಗತ್ತ ಈಗ ಬ್ಯಾಟಿಂಗ್ ಮಾಡಕ.
ಹ್ಮ್ ನಾ ರೆಡಿ.
ತುಪ್ಪ ಲಾಸ್ಟಿಗೆ ಹಾಕ್ಬೇಕು, ಈಗ ಹಾಕ್ಬಾರ್ದು.
ಕುದಿಬೇಕ ಬ್ಯಾಗ್ ಅದು.
ಲಾಸ್ಟಿಗೆ ಒಂದ್ ಕುದಿ ಕುದಿತಿರ್ತದಲ್ಲ, ಅವಾಗ ಹಾಕ್ಬೇಕು, ಅಂದ್ರ ರುಚಿ ಇರ್ತದ ಅದು.
ಹ್ಮ್
ಏಲಕ್ಕಿನೂ ಏಸ್ ಹಾಕ್ಲಿ? ಏಲಕ್ಕಿ ಮೂರ್ ಹಾಕ್ಲಿ.
ಹ್ಮ್ ಅದು ತುಪ್ಪದ ಮ್ಯಾಕ್ ಹಿಡಿದು ಹಾಕಿಲ್ಲ.
ಇನ್ನೂ ಹಾಕಿಲ್ಲ ತುಪ್ಪ. ಈಗ ಹಾಕು. ನಾ ಶಾಂಪೂ ಅಲ್ಲ, ಯಾವ್ದಾನ ಬಚ್ಚಲ್ದಾಗ. ಅರಿವಿನ ಸಮೀಪ ಹೋಗ್ಬೇಡ. ಅರಿವಿನಾಗಿಲ್ಲ ಸಜ್ಜಕ, ನೂಡಲ್ಸನು ಇಲ್ಲ.
ಓಹೋ ಮಮ್ಮಿ, ಬಾಯಾಗ ನೀರು ಬರಾಕತ್ತಾವ.
ಹ್ಮ್ ಸಜ್ಜಕ್ ಸಿಡಿಯಾಕಂದೈತಿ.
ಮಮ್ಮಿ, ಬೆಡ್ರೂಮ್ ಮಟ್ಟ ಸಜ್ಜಕದ ವಾಸ ಬರಾಕತೈತ್.
ಹ್ಮ್ ಹ್ಮ್
ನೂಡಲ್ಸ್ ಇಲ್ಲ ಹಾಲಿಗೆ ಬಂದ್ ವಾಸನೆ ಬರಾಕತೈತ್.
ಹ್ಮ್
ಬಾಯಾಗ ನೀರು ಬರಾಕತ್ತಾವ ನನ್ನ.
ನೋಡ್ರಿ, ಸಜ್ಜಕ ಮತ್ತ ನೂಡಲ್ಸ್ ರೆಡಿ ಆಯ್ತು.
ಒಂದ್ ಬೆಲ್ಲ ಹಾಕಿದಿ.
ನೀ ಅದೊಂದು ಅರ್ಬಿ ಮಾಡಿಸಿ ಕ್ಲೀನ್ ಮಾಡಿ ಹೋಗು. ಇನ್ನು ಯಾವಾಗ ನಂದು ಆಯ್ತು, ನಿನಗೆ ಹೇಳ್ಕೊಂತ ನೋಡು, ನಾನು ಮುಗೀತು ನನ್ನ ಕೆಲಸ. ಸಾಕು, ಹಾಕ್ಬೇಡ. ನೂಡಲ್ಸು ರೆಡಿ ಆಯ್ತು, ಸಜ್ಜಕನು ರೆಡಿ ಆಯ್ತು, ಏಲಕ್ಕಿ ತುಪ್ಪ. ಸೊ ಎರಡು ಈಗ ಒಂದು ಹತ್ತು ನಿಮಿಷ ಉಳ್ಕೊಳಕ್ ಬಿಡ್ತೀನಿ, ಆನಂತರ ಎಲ್ಲರೂ ನಾಷ್ಟ ಮಾಡೋಣ ಅಂತ. ಹ್ಮ್ ಗಾಡಿ ತೊಳೆದು ಬಂದಿನ ಇನ್ನ ಇಲ್ಲ? ಹಾ, ಇನ್ನು ಯಾವಾಗ ಗಾಡಿ ತೊಳೆದು ಹೊತ್ತಾಗತ್ತ. ಹ್ಮ್ ಅನಿತನ್ ಡ್ಯೂಟಿ ಚಲೋ ಆಯ್ತು ನೋಡ್ರಿ. ಮಡ್ಸಿದ್ದಿ ಪುಟ್ಟ ಎಲ್ಲ?
ನಮ್ಮ ನನ್ನ ಅಟ್ಟ.
ಅಯ್ಯ, ಇನ್ನೂ ಚೆನ್ನಾಗಿ ಮಡಚಿಡ್ಬೇಕು. ಯಾವ ಏನ್ ಚಂದಾಗಿ ಇಟ್ಟಿಯಲ್ಲ, ಇನ್ನೂ ನೀಟಾಗಿ ಇಟ್ಕೋಬೇಕು. ಮಡಿಚಿ ಚಂದಾಗಿ ಇಟ್ಕೋ, ಇನ್ನೂ ಚಂದ ಮಡಚಿಡು. ನೀಟಾಗಿ ಇಡ್ಬೇಕು, ನೀಟಾಗಿ ಮಡಚ್ಬೇಕು. ಸೊ ಇಲ್ಲ ನೋಡ್ರಿ, ಹಸ್ಬೆಂಡ್ ಗಾಡಿ ತೊಳೆಯಕತ್ತಾರ. ಶಾಂಪು ಇದ್ದಿದ್ದಿಲ್ಲ ಅಂತ, ಸೊ ಅಂಗಡಿಗೆ ಹೋಗಿ ಶಾಂಪು ತಗೊಂಬಂದು ಗಾಡಿ ತೊಳೆಯಕಂತಾರ. ಅರಿವಿನ ಜಳಕ ಮಾಡಿಸ್ಬೇಕಂದ್ರ ಕರಿ ಅವನ. ಯಾ ಎತ್ತ ಹೋಗ್ಯಾನ? ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿ ಅಮಾವಾಸ್ಯೆ ಸಿಂಪಲ್ ಪೂಜೆ ಆಯಿತು ನಮ್ಮದು. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಮಕ್ಕಳು ನಾಷ್ಟ ಮಾಡ್ಕೊಂಡು ಟ್ಯೂಷನಿಗೆ ಹೋದ್ರು ನೋಡ್ರಿ ಈಗ. ಹ್ಮ್ ತಗೋರ. ಹಸ್ಬೆಂಡ್ ಅಂತೂ ಬೆಳಗ್ಗೆನ ಆಗೈತಿ, ರೊಟ್ಟಿ ಸಾಂಬಾರ್ ಹಾಕೊಂಡ್ ತಿಂದಾರ. ಹೆಂಗೈತಿ?
ಮಸ್ತ್ ಇದೆ.
ಮಸ್ತ್ ಐತಿ.
ಈಗ ನೆನಪಾಗೈತಿ, ಈಗ ಹೊಲಿಯಾಕತ್ತಾವ ನೋಡ್ರಿ.
ಈಗ ನೆನಪಾಗೈತಿ, ನಿನ್ನ ರಾತ್ರಿ ನೆನಪಾಗೈತಿ.
ಹ್ಮ್.
ಫೋನ್ ಹಚ್ಚಿದ್ರಲ್ಲ ಅವ್ರ ಕಸ್ಟಮರ್, ಮಾರ್ಗೆ ಇದಾಗಿದ್ವಲ್ಲ, ಅಲ್ಲೇ ಸ್ಟ್ರೀಟ್ ಫುಡ್ ತಿನ್ನಾಕ ಹೋಗಿದ್ವಲ್ಲ, ಅಲ್ಲೇ ಫೋನ್ ಹಚ್ಚಾರ ಹೋದಾಗ.
ಹ್ಮ್.
ನಾಳೆ ಮುಂಜಾನೆ ಎದ್ದು ಗಂಟೆ ನಾಷ್ಟ ಮಾಡಿ ಬ್ಲೌಸ್ ಮೊದಲು ಕಟ್ ಮಾಡ್ಬೇಕಂತಂದು. ಈಗ ನೋಡ್ರಿ ಹೊರಗೆ ಹೋಗಂತೇಳಿ ರೆಡಿ ಆಗಂತಿದ್ವಿ, ಈಗ ಸಡನ್ ಫ್ಲಾಶ್ ಆತ, ಅಯ್ಯೋ ಬ್ಲೌಸ ಕಟ್ ಮಾಡಿಲ್ಲ, ಮತ್ತ ಅವ್ರು ಇವತ್ತು ಬಂದ್ರ ಅಂದ್ರೆ ಏನ್ ಮಾಡೋದು ಅಂತಂದು ಈಗ ಬಡ ಬಡ ಇದೊಂದು ಬ್ಲೌಸ್ ಕಟ್ ಮಾಡಿಟ್ಟು, ಯಾಕಂದ್ರೆ ಅವರು ಇದು ಬ್ಲೌಸ್ ಒಯ್ಯಕ್ ಬರ್ತಾರಂತ ಇವತ್ತ, ಅದು ಅಳತಿ ಕೊಟ್ಟಿರೋ ಬ್ಲೌಸು. ಸೊ ಹಂಗಾಗಿ ಈಗ ಬ್ಲೌಸ್ ಕಟ್ ಮಾಡಕಂತೀನಿ ನೋಡ್ರಿ. ಕಟ್ ಬಡ ಬಡ ಈಗ ಕಟ್ ಮಾಡ್ಕೋಬೇಕು.